Please welcome Aishwarya Sindhogi.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ.
Super, welcome welcome to Bombat Bhojana.
Thank you. Thank you so much, sir. Nice to be here.
Welcome to Bombat Bhojana. ಏನು ಗೊತ್ತಾ, ನಮ್ಮ ಬೊಂಬಾಟ್ ಭೋಜನ ಪ್ರೋಗ್ರಾಮಲ್ಲಿ ನಾವು ಇಡೀ ವಾರ ದೋಸೆ ಸ್ಪೆಷಲ್ ಮಾಡ್ತಾ ಇದ್ದೀವಿ.
ಹಾಂ, Wow, dosa special.
Because I love dosa.
ಮಂಡಕ್ಕಿ ದೋಸೆ ಮತ್ತು ಹಸಿ ಟೊಮೆಟೊ ಚಟ್ನಿ ಮಾಡುವ ವಿಧಾನ: ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಲು ಇಟ್ಟು ಅದಕ್ಕೆ 3 ಕಪ್ನಷ್ಟು ಮಂಡಕ್ಕಿ ಹಾಕಿ. ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಮೀಡಿಯಂ ರವೆ ಹಾಕಿ ಅದಕ್ಕೆ 1 ಕಪ್ ಮೊಸರು ಸೇರಿಸಿ ಮಿಕ್ಸ್ ಮಾಡಿ ರವೆಯನ್ನು ಮೊಸರಲ್ಲಿ ನೆನೆಯಲು ಬಿಡಿ. ಮಂಡಕ್ಕಿ ಒಂದು ಕುದಿ ಕುದ್ದು ಬೆಂದಾಗ ಅದನ್ನು ಶೋಧಿಸಿಕೊಂಡು ಆರಲು ಇಡಿ. ಟೊಮೆಟೊ ಹಸಿ ಚಟ್ನಿ ಮಾಡಲು ಮಿಕ್ಸಿ ಜಾರಿಗೆ 4 ಹಸಿಮೆಣಸಿನಕಾಯಿ, 1 ಇಂಚು ಹಸಿ ಶುಂಠಿ, 4ರಿಂದ 5 ಬೆಳ್ಳುಳ್ಳಿ ಎಸಳು ಹಾಕಿ ತರಿತರಿ ಆಗುವಂತೆ ರುಬ್ಬಿಕೊಳ್ಳಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಸಣ್ಣಗೆ ಹೆಚ್ಚಿದ 2 ಟೊಮೆಟೊ ಹಾಕಿ ಸ್ವಲ್ಪ ಮೆತ್ತಗಾಗುವಂತೆ ಮ್ಯಾಶ್ ಮಾಡಿ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಒಮ್ಮೆ ಪಲ್ಸ್ ಮೋಡಲ್ಲಿ ತಿರುಗಿಸಿ ಅದನ್ನು ಮಿಕ್ಸಿಂಗ್ ಬೌಲ್ಗೆ ಮತ್ತೆ ವರ್ಗಾಯಿಸಿ. ಈಗ ತರಿತರಿಯಾಗಿ ರುಬ್ಬಿಟ್ಟ ಮಿಶ್ರಣ ಜೊತೆಗೆ ಸ್ವಲ್ಪ ಉಪ್ಪು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿದರೆ ರುಚಿಕರವಾದ ಟೊಮೆಟೊ ಚಟ್ನಿ ರೆಡಿ. ಈಗ ಬೇಯಿಸಿ ಶೋಧಿಸಿಟ್ಟ ಮಂಡಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ಮೊಸರಿನಲ್ಲಿ ನೆನೆಸಿದ ರವೆಯನ್ನು ಸೇರಿಸಿ ಸ್ವಲ್ಪ ನೀರು ಹಾಗೂ 1 ಕಪ್ ಗೋಧಿ ಹಿಟ್ಟು ಹಾಕಿ ನುಣ್ಣಗೆ ರುಬ್ಬಿ. ಈ ಮಂಡಕ್ಕಿ ದೋಸೆ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಸಕ್ಕರೆ, ಸ್ವಲ್ಪ ಅಡಿಗೆ ಸೋಡಾ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಸಿ ಹಿಟ್ಟು ಫ್ಲಫಿ ಆಗುವಂತೆ ಮಾಡಿಕೊಳ್ಳಿ. ದೋಸೆ ತವಾ ಅನ್ನು ಬಿಸಿ ಮಾಡಿ ಕಲಸಿಟ್ಟ ಮಂಡಕ್ಕಿ ದೋಸೆ ಹಿಟ್ಟನ್ನು ಸೌಟಿನಿಂದ ತೆಗೆದು ಕಾದ ತವದ ಮೇಲೆ ಹುಯ್ದು ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿ, ನಂತರ ತಿರುವಿ ಹಾಕಿ ಬೇಯಿಸಿ ತಟ್ಟೆಗೆ ತೆಗೆದು ಹಾಕಿ. ಬಿಸಿ ಬಿಸಿ ಮಂಡಕ್ಕಿ ದೋಸೆಯನ್ನು ರುಚಿ ರುಚಿಯಾದ ಟೊಮೆಟೊ ಹಸಿ ಚಟ್ನಿಗೆ ನೆಂಚಿಕೊಂಡು ತಿನ್ನುತ್ತಿದ್ದರೆ ಎಷ್ಟು ದೋಸೆ ತಿಂದೆವೆಂಬ ಲೆಕ್ಕ ಸಿಗದೆ ತಿನ್ನುತ್ತಲೇ ಇರಬೇಕೆಂದು ಆಸೆ ಹುಟ್ಟಿಸುತ್ತದೆ ಈ ದೋಸೆ.
ಅದ್ಭುತವಾದಂಥ ಮಂಡಕ್ಕಿ ದೋಸೆ ವಿತ್ ಹಸಿ ಟೊಮೆಟೊ ಚಟ್ನಿ.
Super. And ತುಪ್ಪ
ತಿಂದ್ಬಿಟ್ಟು ತುಪ್ಪ ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳಮ್ಮ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನೋ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನೋ.
ಮೆಲ್ಟ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಮಜ್ಜವಾಗಿದೆ.
ಹಾಂ ಹ್ಞೂ
ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಇದು ಪಚಡಿ.
ಹಾಂ.
ಆ್ಯಂಡ್ ನೀವು ಹೇಳ್ದಂಗೆ ಒಂಥರ ಬಟರ್ ಥರ ಸಾಫ್ಟಾಗಿ ಏನೋ ಫೀಲ್ ಆಗ್ತಾ ಇದೆ. And tasty, it's very tasty.